ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು candle wax riding ಆಗಿರುತ್ತೆ. ಇದು ಒಂದು ಜನರಲ್ ರೀಡಿಂಗ್ ಕೂಡ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ಇದನ್ನು ತಗೊಳ್ಬೋದು, ಇಲ್ಲಾಂದರೆ ದಯವಿಟ್ಟು ಇದನ್ನು ಅಲ್ಲೇ ಬಿಟ್ಬಿಡಿ. ನಿಮ್ಮ ವ್ಯಕ್ತಿ ಮತ್ತು ನಿಮ್ಮ ಪರಿಸ್ಥಿತಿ ಹೇಗಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಗಳದಾಗಿರ್ಬೋದು, ನಿಮ್ಮದಾಗಿರ್ಬೋದು. ಸದ್ಯಕ್ಕೆ ನಿಮ್ಮಿಬ್ಬರ ಪರಿಸ್ಥಿತಿ ಹೇಗಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿನ ನೆನಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿ ಮತ್ತು ನಿಮ್ಮ ಪರಿಸ್ಥಿತಿಗಳು ಹೇಗಿದೆ. ಕೆಲವರಿಗೆ ಇಲ್ಲಿ ನಿಮ್ಮ ವ್ಯಕ್ತಿಗಳ ಪರಿಸ್ಥಿತಿ, ನಿಮ್ಮ ಪರಿಸ್ಥಿತಿ ಮಧ್ಯೆ ಇಲ್ಲಿ ಏನು ಬರ್ತಾ ಇದೆ ಅಂತ ಅಂದರೆ, ಒಂದಿಷ್ಟು ಒಂದು ಥರ್ಡ್ ಹಂಡ್ರೆಡ್ಗೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಿಮಗೆ ಅವ್ರ ಮೇಲೆ ಒಂದಿಷ್ಟು ಅನುಮಾನಗಳು ಬಂದಿರ್ಬೋದು, ಒಂದಿಷ್ಟು ಭಯ ಬಂದಿರ್ಬೋದು. ಎಲ್ಲಿ ನೀವು ದೂರ ಆಗ್ತೀರಾ ಅನ್ನೋ ಒಂದು ಮೈಂಡ್ ಅವ್ರಿಗೆ ಬರ್ತಾ ಇರುವಂಥದ್ದು. ಸಡನ್ನಾಗಿ ನಿಮ್ಮ ಮನಸ್ಥಿತಿ ಅವರ ಮನಸ್ಥಿತಿ ಸಡನ್ನಾಗಿ ಚೇಂಜ್ ಆಗುವಂಥದ್ದು. ಒಂದು ನೈಂಟಿ ಪರ್ಸೆಂಟ್ ಓಕೆ ಇದೆ ಅಂತ ಅನ್ಸಿದ್ರು ಎಲ್ಲೋ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಿಮ್ಮ ಜೀವನಕ್ಕೆ ಒಂದು ಸೆವೆಂಟಿ ಪ ಫೈವ್ ಪರ್ಸೆಂಟ್ ಓಕೆ ಇದ್ರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ದೂರ ಆಗ್ಬಿಡ್ತೀವಿ ಅನ್ನೋ ಒಂದು ಭಯ ಇರ್ಬೋದು. ಕೆಲವ್ರಿಗೆ ಇಲ್ಲಿ ದೂರ ಕೂಡ ಆಗಿರ್ಬೋದು. ಬಟ್ ಇಲ್ಲಿ ಮತ್ತೆ ನೀವು ತುಂಬ ಸಮಸ್ಯೆಗಳನ್ನು ಎದುರಿಸಿ ನಂತರ ಬಂದು ಒಟ್ಟಿಗೆ ಸೇರುವಂಥ ಒಂದು ಅವಕಾಶಗಳು ಇಲ್ಲಿ ಇದೆ ಅಂತ ಬಂದಿರುವಂಥದ್ದು. ಇಲ್ಲಿ ಯಾವುದೋ ಒಂದು ಹೊಸ ಆಪರ್ಚುನಿಟಿ ನಿಮಗೆ ಸಿಗುವಂಥ ಸಾಧ್ಯತೆಗಳು ಇದೆ. ಒಂದು ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಇದೆ. ನಿಮ್ಮಿಬ್ಬರ ಮಧ್ಯೆ ಒಂದು ಹೊಸ ಹೊಸದಾಗಿ ಏನೋ ಒಂದು ಬಂದಿರ್ಬೋದು ಅನ್ನೋ ಒಂದು ಭಿನ್ನಾಭಿಪ್ರಾಯಗಳು ನಿಮಗೆ ಇರ್ಬೋದು. ತ ಅಂದರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಬಂದಿದೆ ಅಂತ. ಕೆಲವ್ರಿಗೆ ಇಲ್ಲಿ ತುಂಬ ಥರ್ಡ್ ಪಾರ್ಟಿ ಸಿಚುವೇಶನ್ ಆಲ್ಮೋಸ್ಟ್ ಗೊತ್ತಿದ್ರೂ ಕೂಡ ಅವ್ರ ಜೊತೆ ನೀವು ಕನೆಕ್ಟ್ ಆಗಿದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮಾತುಗಳನ್ನು ಸರಿಯಾಗಿ ಅವರು ಕೇಳ್ತಾ ಇಲ್ಲ. ಮುಂದೆ ಮುಂಚೆ ಥರ ಅವರು ನಿಮ್ಮ ಮಾತುಗಳನ್ನ ಕೇಳ್ತಾ ಇಲ್ಲ, ನಿಮ್ಮನ್ನು ಕೇರ್ ಮಾಡ್ತಾ ಇಲ್ಲ, ನಿಮ್ಮ ಜೊತೆ ಕರೆಕ್ಟಾಗಿ ಕಮ್ಯುನಿಕೇಷನ್ ಕಡಿಮೆ ಆಗಿರುವಂಥದ್ದು, ಫೀಲಿಂಗ್ಸ್ ಕಡಿಮೆ ಆಗಿರುವಂಥದ್ದು, ಈ ಥರ ಫೀಲ್ ಎನರ್ಜಿ ಕೂಡ ಇಬ್ಬರ ಮಧ್ಯೆ ಬ ಬಂದು ಬರ್ತಿರುವಂಥದ್ದು.
ಇಲ್ಲಿ ಹೇಳ್ಬೇಕು ಅಂದರೆ ಕೆಲವ್ರಿಗೆ ಇಲ್ಲಿ ಹೊಸ ಅವಕಾಶಗಳು ಬಂದಿದೆ, ಕೆಲವರು ಇಲ್ಲಿ ಅವರನ್ನು ದೂರ ಇಟ್ಟಿರ್ಬೋದು. ಬಟ್ ನೀವು ಮಾಡಿರುವಂಥ ಕೆಲಸ ಆಗಿರ್ಬೋದು ಅವ್ರಿಗೆ ಪದೇ ಪದೇ ಕಾಡುತ್ತೆ. ಯಾಕಂದರೆ ಇಲ್ಲಿ ಯಾವುದೇ ಒಂದು ಪರಿಸ್ಥಿತಿ ಇದ್ರೂ ಕೂಡ ನೀವು ಅವರ ಜೊತೆ ಇದ್ದಂಥ ಟೈಮಿಂಗ್ಸ್ ಏನಿದೆ ಅದು ಅವ್ರಿಗೆ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಅವರು ಹಿಂದೆ ಬಂದ್ಬಿಡ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಎಲ್ಲೋ ದೂರ ಪ್ರಯಾಣದ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ನೀವಿಬ್ರು ಕೂಡ ದೂರ ಪ್ರಯಾಣಗಳನ್ನ ಮಾಡ್ತಾ ಇರ್ಬೋದು. ಕೆಲವ್ರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ನಲ್ಲಿ ಇರುವಂಥವ್ರಿಗೆ ಕೆಲವರು ಇಲ್ಲಿ ಅವರು ನಿಮ್ಮಿಂದ ದೂರ ಇರ್ಬೋದು, ಅವ್ರದ್ದೇ ಆಗಿರುವಂಥ ಫ್ಯಾಮಿಲಿ ಜೊತೆ ಇರ್ಬೋದು, ಸಾರಿ ಫ್ಯಾಮಿಲಿ ಜೊತೆ ಇರ್ಬೋದು. ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇರುವಂಥದ್ದು ಇಲ್ಲಿ ಇದೆ. ಒಂದಿಷ್ಟು ಫ್ಯಾಮಿಲಿ ಬಗ್ಗೆ ಗೊತ್ತಾಗಿರ್ಬೋದು, ಫ್ಯಾಮಿಲಿಗೆ ಗೊತ್ತಾಗಿರ್ಬೋದು ನಿಮ್ಮಿಬ್ಬರ ಪರಿಸ್ಥಿತಿ ಏನಿದೆ ಅಂತ. ನಿಮ್ಮ ಅಂದರೆ ಒಂದು ರೀತಿಯಲ್ಲಿ ಕಣ್ಣ ಇಟ್ಟಿದ್ದಾರೆ ನಿಮ್ಮ ಮೇಲೆ, ಈ ಥರ ಏನೋ ಸಮಥಿಂಗ್ ರಾಂಗ್ ಇದೆ ಅಂತ. ಬಟ್ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನಿಮ್ಮಿಬ್ಬರ ಮಧ್ಯೆ ಒಂದಿಷ್ಟು ಆಲ್ರೆಡಿ ಒಂದಿಷ್ಟು ಸೆವೆಂಟಿ ಫೈವ್ ಪರ್ಸೆಂಟ್ ಓಕೆ ಇದೆ, ಇನ್ನು ಕಾಲು ಪರ್ಸೆಂಟು ಟ್ವೆಂಟಿ ಫೈವ್ ಪರ್ಸೆಂಟ್ ನಿಮಗೆ ಸಮಸ್ಯೆ ಮಾಡ್ತಾ ಇರುವಂಥ ವಿಚಾರದಲ್ಲಿ ಅಂದರೆ ಒಂದು ಇಲ್ಲಿ ಅವ್ರಿಗೆ ಅನ್ನಿಸ್ತಾ ಇರುವಂಥದ್ದು ನಿಮ್ಮಿಬ್ಬರ ಮಧ್ಯೆ ಸ್ಟ್ರಾಂಗ್ ಆಗಿ ನಿಂತಿರುವಂಥದ್ದು ಬೇರೆ ಯಾರೋ ಬಂದಿದ್ದಾರೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಎದುರಿಸ್ತಾ ಇದ್ದಾರೆ, ಫ್ಯಾಮಿಲಿ ಇಶ್ಯೂಸ್ ತುಂಬ ಜಾಸ್ತಿ ಆಗಿರ್ಬೋದು. ಇಲ್ಲಿ ಕೆಲವರು ಇಲ್ಲಿ ಟೀಚರ್ಸ್ ಇರ್ಬೋದು ಅಂತಲೂ ಕೂಡ ಇಲ್ಲಿ ಎನರ್ಜಿ ಪಿಕ್ ಆಗ್ತಾ ಇರುವಂಥದ್ದು. ತುಂಬ ಸ್ಟಕ್ ಎನರ್ಜಿಲಿ ಇರ್ತೀರ ನೀವು. ಅವ್ರ ಮ ಅವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಒನ್ ಟೈಮ್ ಒಂದು ಅರ್ಧ ದಿನ ಫುಲ್ ಅದೇ ಯೋಚನೆಲೇ ಇರ್ತೀರ, ಇನ್ನು ಅರ್ಧ ದಿನ ಕೂಲಾಗಿ ಇರ್ತೀರ, ಇನ್ನು ಅರ್ಧ ದಿನ ಫುಲ್ ಮತ್ತೆ ಟೆನ್ಷನ್ಗಳನ್ನ ಮಾಡ್ಕೊಳ್ಳುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ತುಂಬ ನಿಮಗೆ ಅನುಮಾನಗಳು ಎಷ್ಟೇ ನಿಮ್ಮನ್ನು ಕಂಟ್ರೋಲ್ ಮೀರಿದ್ರೂ ಕೂಡ ನಿಮ್ಮಿಬ್ಬರ ಮಧ್ಯೆ ಒಂದು ಸೆಕೆಂಡ್ ಆದ್ರೂ ಒಂದು ಅನುಮಾನ ಬಂದು ಹೋಗ್ತಾ ಇರುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಫ್ಯಾಮಿಲಿ ಇಶ್ಯೂಸ್ ತುಂಬಾ ಇದೆ ಇಲ್ಲಿ. ಬಟ್ ನೀವು ಅದನ್ನು ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರುವಂಥ ಪರಿಸ್ಥಿತಿಲಿ ಇರ್ಬೋದು. ನಿಮ್ಮ ಫೀಲಿಂಗ್ಸ್ನ ಸದ್ಯಕ್ಕೆ ಯಾರು ಅರ್ಥ ಮಾಡ್ಕೊಳ್ಳುವಂಥ ಫೀ ಪರಿಸ್ಥಿತಿಲಿ ಇಲ್ಲ ಅಂತ ನೀವು ಅಂದ್ಕೊಂಡಿರುವಂಥದ್ದು ಇದೆ. ನಿಮ್ಮ ವ್ಯಕ್ತಿ ನೀವು ನಿಮ್ಮ ಪರಸ್ಪರ ಏನಿದೆ, ಕೆಲವರು ಇಲ್ಲಿ ತುಂಬ ಅನ್ಯೋನ್ಯತೆಯಿಂದ ಇರುವಂಥದ್ದು, ಕೆಲವ್ರಿಗೆ ಅರ್ಥ ಆಗ್ತಿದೆ, ನಿಮ್ಮ ಪರಿಸ್ಥಿತಿ ಅರ್ಥ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಬಟ್ ಅವರ ಕೈ ಮೀರಿ ಹೋಗಿರುವಂಥ ಪರಿಸ್ಥಿತಿಗಳು ಏನಿದೆ ಅದನ್ನು ಅವರು ಸ್ಟ್ರಾಂಗ್ ಆಗಿ ಹಿಡ್ದಿದ್ದಾರೆ. ಕೈ ಮೀರಿ ಹೋಗುವಂಥ ಪರಿಸ್ಥಿತಿಗಳಿದೆ. ಬಟ್ ಸದ್ಯಕ್ಕೆ ಕೆಲವರು ಇಲ್ಲಿ ತಾಳ್ಮೆಯಿಂದ ಇದ್ದಷ್ಟು ಮಾತ್ರ ಸಾಧ್ಯ. ನಿಮ್ಮ ನೀವು ಅಂದ್ಕೊಂಡಿರುವಂಥ ನಿಮ್ಮ ಪರಿಸ್ಥಿತಿಗಳೇನಿದೆ, ನಿಮ್ಮ ವ್ಯಕ್ತಿ ಮತ್ತು ನಿಮ್ಮ ಬಗ್ಗೆ ಏನು ನಡೀತಾ ಇದೆ ಅದನ್ನು ಸರಿಯಾಗಿ ಅನಲೈಸ್ ಮಾಡಿಕೊಂಡು ಸದ್ಯಕ್ಕೆ ತಾಳ್ಮೆಯಿಂದ ಇರೋದೇ ಬೆಟರ್ ಅಂತ ಕೂಡ ಇಲ್ಲಿ ಅನ್ನಿಸ್ತಿದೆ. ತುಂಬ ಸ್ಟಕ್ ಎನರ್ಜಿ, ತುಂಬ ಬ್ಲ್ಯಾಕ್ ಮ್ಯಾಜಿಸ್ ಆಗಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥದ್ದು, ನಿಮ್ಮಿಬ್ಬರ ಮಧ್ಯೆ ಪದೇ ಪದೇ ಜಗಳಗಳಾಗುವಂಥದ್ದು, ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಆಗಿರ್ಬೋದು, ಪದೇ ಪದೇ ಇಲ್ಲಿ ನಿಮಗೆ ಟ್ರಿಗರ್ ಮಾಡ್ತಾ ಇದೆ ಅಂದರೆ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಸ್ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು. ನಿಮ್ಮ ವ್ಯಕ್ತಿಗಳಿಗ ವ್ಯಕ್ತಿಗಳು ನೀವು ದೂರ ಆಗಲಿ ಅಂತ ಕೆಲವರು ಮಾಡಿದ್ದಾರೆ, ಇನ್ನು ಕೆಲವರು ಫ್ಯಾಮಿಲಿ ಕಡೆಯಿಂದ ಸಮಸ್ಯೆಗಳಾಗಿರುವಂಥದ್ದು, ಮತ್ತು ಫ್ಯಾಮಿಲಿಯಿಂದ ಏನೋ ನೋವಾಗಿರ್ಬೋದು, ಅವ್ರ ಫ್ಯಾಮಿಲಿಯಿಂದ ನಿಮ್ಮ ಫ್ಯಾಮಿಲಿಯಿಂದ ನೋವಾಗಿ ನೀವು ದೂರ ಆಗಿರ್ಬೋದು, ಫ್ಯಾಮಿಲಿ ವಿಚಾರವಾಗಿ ನೀವಿಬ್ಬರು ದೂರ ಆಗಿರ್ಬೋದು. ಕೆಲವ್ರಿಗೆ ಇಲ್ಲಿ ಫ್ಯಾಮಿಲಿ ಬಗ್ಗೆ ಮಾತುಕತೆಗಳು ಬಂದು ಇಲ್ಲಿ ನಿಮ್ಮ ಮನಸ್ಸು ಒಪ್ಪಿದ್ರೂ ಕೂಡ ನಿಮ್ಮ ಫ್ಯಾಮಿಲಿಗೋಸ್ಕರ ನೀವು ಕೆಲವರು ಇಲ್ಲಿ ದೂರ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮಾತನ್ನು ಕೆಲವರು ಇಲ್ಲಿ ಒಂದಿಷ್ಟು ಮಾತನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ಮಾತಾಡಿ, ನಿಮ್ಮ ವ್ಯಕ್ತಿಗಳ ಜೊತೆ ಆಗಿರ್ಬೋದು, ನಿಮ್ಮ ಜೊತೆ ಆಗಿರ್ಬೋದು, ನಿಮ್ಮ ನೀವು ಅಂದ್ಕೊಳ್ತಾ ಇರುವಂಥ ರೀತಿಗಳೇನಿದೆ ಒಂದಿಷ್ಟು ರಾಂಗ್ ಆಗಿದೆ ಅಂತ ಕೂಡ ಇಲ್ಲಿ ಎನರ್ಜಿ ಬರ್ತಾ ಇರುವಂಥದ್ದು, ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.